ಸರ್ಕಾರ ಇನ್ನೂ ಕೂಡ ಈಗಾಗಲೇ ಹೇಳಿದೆ, ಸಮಸ್ಯೆ ಇತ್ಯರ್ಥ ಆಗದೆ ಇರುವಂತಹ ಸಂದರ್ಭದಲ್ಲಿ ಒತ್ತುವರಿ ಮಾಡಬಾರ್ದು ಅಂತ ಹೇಳಿ. ಬಟ್ ಆದರೂ ಕೂಡ ಒತ್ತಡಕ್ಕೆ ಮಣಿದು ಇದೀಗ ತೆರವು ಕಾರ್ಯಾಚರಣೆಯನ್ನು ಕೂಡ ಮಾಡಲಾಗ್ತಾ ಇದೆ. ವಸವೆ ಗ್ರಾಮದಲ್ಲಿ ಯಾವ ರೀತಿಯಾಗಿ ಒತ್ತು ತೆರವು ಕಾರ್ಯಾಚರಣೆ ಆಯಿತು ಅನ್ನೋದರ ಕುರಿತು ವಾಕ್ಥ್ರೂ ನಡೆಸಿದ್ದಾರೆ ನವೀನ್, ನೋಡ್ತಾ ಹೋಗೋಣ.
ಮಲೆನಾಡು Shivamogga ಜಿಲ್ಲೆಯಲ್ಲಿ ರೈತರು ಹಾಗೂ ಸರ್ಕಾರದ ನಡುವಿನ ಸಂಘರ್ಷಗಳು, ಅಂದರೆ ಭೂಮಿ ಹಕ್ಕಿನ ವಿಚಾರದಲ್ಲಿ ಏನು ಸಂಘರ್ಷ ನಡೀತಾ ಇದೆ ಅದು ಮುಗಿಯುವಂಥ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಯಾಕಂದರೆ ಒಂದು ಕಡೆ ರಾಜ್ಯ ಸರ್ಕಾರ ನಾವು ಯಾವುದೇ ರೈತರ ಭೂಮಿಯನ್ನು ತೆರವು ಮಾಡಲ್ಲ, ಒತ್ತಾಯಪೂರ್ವಕವಾಗಿ ತೆರವನ್ನು ಮಾಡಲ್ಲ, ಆದರೆ ಈವರೆಗೆ ಹೊಸ ಹೊಸ ಏನು ಅರಣ್ಯ ಭೂಮಿಯನ್ನು ಒತ್ತುವರಿಯನ್ನು ಮಾಡಲಿಕ್ಕೆ ಬಿಡಲ್ಲ ಅನ್ನೋ ಮಾತುಗಳನ್ನು ಹೇಳ್ತಾರೆ. ಅದರ ಜೊತೆಗೆ ಈಗಾಗಲೇ ರಾಜ್ಯದಲ್ಲಿರುವಂಥ ಅರಣ್ಯ ಭೂಮಿಯನ್ನು ಬಗರುಕುಂ ಸಕ್ಕರು ಏನು ಸಾಗುವಳಿಯನ್ನು ಮಾಡ್ಕೊಂಡಿದ್ದಾರೆ, ಅವರಿಗೆ ಭೂಮಿಯ ಹಕ್ಕನ್ನು ಕೊಡಲಿಕ್ಕೆ ನಾವು ಈಗಾಗಲೇ ಸುಪ್ರೀಂ ಕೋರ್ಟ್ನಲ್ಲೂ ಕೂಡ ಕಾನೂನಾತ್ಮಕವಾಗಿ ಹೋರಾಟವನ್ನು ಕೂಡ ಮಾಡ್ತಾ ಇದ್ದೇವೆ. ಸದ್ಯದಲ್ಲೇ ಎಲ್ಲರೂ ಕೂಡ ಹಕ್ಕುಪತ್ರವನ್ನು ಭೂಮಿ ಹಕ್ಕನ್ನು ಕೊಡ್ತೇವೆ ಅನ್ನೋ ಮಾತನ್ನು ಹೇಳ್ತಾರೆ. ಆದರೆ ಇದರ ನಡುವೆ ಮಲೆನಾಡು Shivamogga ಜಿಲ್ಲೆಯಲ್ಲಿ ಭೂಮಿ ಹಕ್ಕಿನ ಸಮಸ್ಯೆ ಸಾಕಷ್ಟು ಸಮಸ್ಯೆ ಹೆಚ್ಚಾಗ್ತಾ ಇರುವಂಥದ್ದು. ಯಾಕಂದರೆ ಒಂದು ಕಡೆ ಅರಣ್ಯ ಇಲಾಖೆಯವರು ಏನು ಒತ್ತುವರಿ ತೆರವನ್ನು ಸರ್ಕಾರದ ಸೂಚನೆ ನಂತರದಲ್ಲೂ ಕೂಡ ಮಾಡ್ತಾ ಇರುವಂಥದ್ದು, ಅದರ ಜೊತೆಗೆ ತಾಲೂಕು ಆಡಳಿತ ಅಥವಾ ಕಂದಾಯ ಇಲಾಖೆಯಿಂದಲೂ ಕೂಡ ಒಂದಷ್ಟು ತೆರವು ಕಾರ್ಯಗಳನ್ನು ಕೂಡ ಮಾಡ್ತಾ ಇರುವಂಥದ್ದು. ನಾನೀಗ Shivamogga ದ ಹೊಸನಗರ ತಾಲೂಕಿನ ಹುಂಚ ಹೋಬಳಿಯ ಹೊಸವೆ ಗ್ರಾಮ, ಏನು ಮೇಲಿನ ಬೆಸಿಗೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಹೊಸವೆ ಗ್ರಾಮದಲ್ಲಿದ್ದೇನೆ. ಇಲ್ಲೂ ಕೂಡ ಕಳೆದ 2 ದಿನಗಳ ಹಿಂದಷ್ಟೇ ಒಂದು ರೈತರ ಜಮೀನಲ್ಲಿ ಒತ್ತುವರಿ ತೆರವನ್ನು ಕೂಡ ಮಾಡಿರುವಂಥದ್ದು. ಶ್ರೀಧರ್ ಎಂಬುವರ ಜಮೀನಿನಲ್ಲಿ ಸರಿಸುಮಾರು 1000ಕ್ಕೂ ಅಧಿಕ ಅಡಿಕೆ ಗಿಡಗಳನ್ನು JCB ಮೂಲಕ ಏನು ತಾಲೂಕು ಆಡಳಿತ ಏನು ತಹಶೀಲ್ದಾರ್ ಅವರ ನೇತೃತ್ವದಲ್ಲಿ ಒಂದು ಅಡಿಕೆ ಮರಗಳನ್ನು ತೆರವು ಮಾಡೋ ಕೆಲಸವನ್ನು ಕೂಡ ಮಾಡಿರುವಂಥದ್ದು ನೀವು ಕೂಡ ಗಮನಿಸ್ಬೋದು. ಯಾಕಂದರೆ ಒಂದು ಈ ಆಳೆತ್ತರಕ್ಕೆ ಒಂದು ಅಡಿಕೆ ಗಿಡ ಬೆಳಿಬೇಕು ಅಂದರೆ ಕನಿಷ್ಠ 6ರಿಂದ 8 ವರ್ಷಗಳ ಅವಧಿ ಬೇಕಾಗುತ್ತೆ. ಈ ಒಂದು ಅವಧಿಯಲ್ಲಿ ರೈತರು ಎಷ್ಟು ಕಷ್ಟವನ್ನು ಪಟ್ಟು ಒಂದು ಪೈಪ್ಲೈನ್ ಮಾಡ್ಕೊಂಡಿರ್ಬೋದು ಅಥವಾ ಒಂದು ಕೃಷಿಯನ್ನು ಮಾಡಲಿಕ್ಕೆ ಸಾಕಷ್ಟು ಕಷ್ಟವನ್ನು ಪಟ್ಟಿರ್ತಾರೆ. ಈಗಾಗಲೇ ಈ ಒಂದು ಏನು ಹೊಸವೆ ಗ್ರಾಮದ ಶ್ರೀಧರ್ ಅವರು ಕೂಡ ಸರಿಸುಮಾರು 20 ವರ್ಷದಿಂದ ಈ ಒಂದು ಭಾಗದಲ್ಲಿ ಈ ಒಂದು ಜಮೀನಲ್ಲಿ ಅಂದರೆ ಏನು ಸರ್ವೆ ನಂಬರ್ 17 ಗೋಮಾಳ ಒಂದು ಬಂಜರು ಭೂಮಿ ಇದೆ. ಇಲ್ಲಿ ಸಾಕಷ್ಟು ಏನು ಈ ಒಂದು 17ರಲ್ಲಿ ಸರಿಸುಮಾರು 40 ಎಕರೆಯಷ್ಟು ಗೋಮಾಳ ಜಾಗ ಇರುವಂಥದ್ದು. ಅದರಲ್ಲಿ ಶ್ರೀಧರ್ ಅವರು 4 ಎಕರೆ ಮಾಡಿಕೊಂಡ್ರೆ ಬೇರೆ ಬೇರೆ ರೈತರು ಕೂಡ ಮಾಡ್ಕೊಂಡಿದ್ದಾರೆ. ಆದರೆ ಶ್ರೀಧರ್ ಅವರ ಜಮೀನಲ್ಲಿದ್ದಂಥ ಅಡಿಕೆ ಗಿಡಗಳನ್ನು ಮಾತ್ರ ತೆರವು ಮಾಡೋ ಕೆಲಸವನ್ನು ತಾಲೂಕು ಆಡಳಿತ ಮಾಡಿರುವಂಥದ್ದು. ಹಾಗಾಗಿ ಇಲ್ಲಿ ಮೇಲ್ನೋಟಕ್ಕೆ ಕೂಡ ಯಾವುದೋ ರಾಜಕೀಯ ಕಾರಣಗಳಿಗಾಗಿ ಈ ರೈತರ ಜಮೀನನ್ನು ಏನು ಒಂದಷ್ಟು ಅಡಿಕೆ ಗಿಡಗಳನ್ನು ತೆರವು ಮಾಡೋ ಕೆಲಸವನ್ನು ಮಾಡಿದಂತೆ ಸ್ಥಳೀಯರು ಕೂಡ ಹೇಳ್ತಾ ಇರುವಂಥದ್ದು. ಅಂದರೆ ನೀವು ಕೂಡ ಗಮನಿಸ್ಬೋದು ಯಾವ ಪ್ರಮಾಣದಲ್ಲಿ ಈಗಾಗಲೇ ಒಂದು ಆಳೆತ್ತರದ ಗಿಡಗಳನ್ನು ತೆರವು ಮಾಡೋ ಕೆಲಸವನ್ನು ತಾಲೂಕು ಆಡಳಿತ ಮಾಡಿರುವಂಥದ್ದು. ಅಂದರೆ ಒಂದು ಕಡೆ ಅರಣ್ಯ ಸರ್ಕಾರ ನಾವು ಯಾವುದೇ ರೈತರ ಭೂಮಿಯನ್ನು ತೆರವನ್ನು ಮಾಡಲ್ಲ ಅಥವಾ ಅರಣ್ಯ ಇಲಾಖೆ ಅಧಿಕಾರಿಗಳು ಕೂಡ ನಾವು ಸೂಚನೆ ಕೊಟ್ಟೇವೆ ಅಂತ ಹೇಳ್ತಾರೆ. ಆದರೆ ಇಲ್ಲಿ ಕಂದಾಯ ಇಲಾಖೆಯಿಂದ ತಹಶೀಲ್ದಾರ್ ಮೂಲಕ ಇಲ್ಲಿ Shivamogga ಜಿಲ್ಲೆ ಏನು ಹೊಸವೆ ಗ್ರಾಮದ ಶ್ರೀಧರ್ ಎಂಬುವರ ಅಡಿಕೆ ತೋಟದಲ್ಲಿ ಸರಿಸುಮಾರು 1000ಕ್ಕೂ ಅಧಿಕ ಗಿಡಗಳನ್ನು ತೆರವು ಮಾಡಲಾಗಿದೆ. ಹಾಗಾಗಿ ಇವತ್ತು ರೈತರು ತಾವು ದೂರನ್ನು ಕೊಡ್ತಾ ಇರುವಂಥದ್ದು. ಪ್ರಮುಖವಾಗಿ ಸರ್ಕಾರದ ಸೂಚನೆ ಹಂತದಲ್ಲೂ ಈ ರೀತಿಯಾಗಿ Shivamogga ಜಿಲ್ಲೆಯಲ್ಲಿ ಕೂಡ ಒತ್ತುವರಿ ತೆರವನ್ನು ಮಾಡಲಾಗ್ತದೆ. ಇಲ್ಲಿ ನಾವು 1998ರಿಂದಲೂ ಕೂಡ ಈ ಒಂದು ಜಮೀನಿಗೆ ಸಂಬಂಧಪಟ್ಟಂಗೆ ಬಗರ್ಕುಂನಲ್ಲಿ ಇರ್ಬೋದು ಅಥವಾ ಏನು ಅರಣ್ಯ ಭೂಮಿ ಹಕ್ಕಿಗಾಗಿ.
ಸರ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಜೊತೆ ಮಾತನಾಡಲಿಕ್ಕೆ ತೀರ್ಥಹಳ್ಳಿ ಶಾಸಕರಾಗಿರುವಂತಹ ಅರಗ ಜ್ಞಾನೇಂದ್ರ ಅವರು ಫೋನ್ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ.
ನಮಸ್ಕಾರ
ಸರ್, ಸಮಸ್ಯೆ ಇದೆ ಅನ್ನೋದು ಗೊತ್ತಿರುವಂತಹ ವಿಚಾರ, ಸರ್ಕಾರ ಕೂಡ ಹೇಳಿತ್ತು ಒತ್ತುವರಿ ಮಾಡಬಾರದು ಅಂತ ಹೇಳಿ, ಬಟ್ ಆದರೂ ಕೂಡ ಒತ್ತುವರಿ ತೆರವು ಕಾರ್ಯಾಚರಣೆಯನ್ನ ಮಾಡಲಾಗ್ತಾ ಇದೆ.
ಹ್ಮ್ ಹ್ಮ್
ಇದು ನಿಮ್ಮ ಗಮನಕ್ಕೆ ಬಂದಿದೆಯಾ ಸರ್?
ನನ್ನ ಗಮನದಲ್ಲಿದೆ.
ಹ್ಮ್
ಹೊಸವೇನಲ್ಲಿ ಒಬ್ಬ ರೈತರದ್ದು ಸುಮಾರೊಂದು 4-5 ವರ್ಷದ ಅಡಿಕೆ ಗಿಡಗಳನ್ನ ಕಡಿಸಿ ಹಾಕಿದ್ದಾರೆ ಹೊಸನಗರ ತಹಸೀಲ್ದಾರರು.
ಹ್ಮ್ ಹ್ಮ್
ಅಲ್ಲೋ, ಅದನ್ನ ನಾನು ಪ್ರತಿಭಟನೆ ಮಾಡಿದ್ದೀನಿ ಮತ್ತು DC ಅವ್ರ ಗಮನಕ್ಕೂ ತಂದಿದ್ದೀನಿ, ಅದನ್ನ ಎನ್ಕ್ವೈರಿ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಹ್ಮ್
ಆ ಇಡೀ ಊರಿನಲ್ಲಿ ಎಲ್ಲರೂ ಕೂಡ ಯಾರು ಬಂದು ಒಳಗಡೆ ಇಲ್ಲ, ಎಲ್ಲರೂ ಕೂಡ ಯಥಾಶಕ್ತಿ ಬಗರ್ಕುಂ ಮಾಡ್ಕೊಂಡಿದ್ದಾರೆ, ಒತ್ತುವರಿ ಮಾಡ್ಕೊಂಡಿದ್ದಾರೆ.
ಹ್ಮ್
ಅಲ್ಲಿ ಒಬ್ರಿಬ್ರು ಆಗದಿದ್ದವರು ಕಂಪ್ಲೇಂಟ್ ಕೊಟ್ಟು ಯಾವುದೋ ಪ್ರಭಾವ ಬೀರಿ ತಹಸೀಲ್ದಾರರು ಒಂದು ರೀತಿಯಿಂದ ಕೆಟ್ಟದಾಗಿ ವರ್ತನೆ ಮಾಡಿದ್ದಾರೆ ಅಲ್ಲಿ.
ಹ್ಮ್
ಅವರಿಗೆ ಹೇಳಿದ್ದೀನಿ ನಾನು,
ಹ್ಮ್
ಇದು ಸರಿಯಲ್ಲ ಅಂತ ಹೇಳಿ ಹೇಳಿದ್ದೀನಿ ಮತ್ತು ಅವ್ರ ಮೇಲೆ ಎನ್ಕ್ವೈರಿ ಕಂಡಕ್ಟ್ ಮಾಡಬೇಕು ಅಂತ ಹೇಳಿ ಕೂಡ ಹೇಳಿದ್ದೀನಿ DCಗೆ.
ಹ್ಮ್ ಸರ್, ಸರ್ಕಾರ ಸೂಚನೆ ಕೊಟ್ಟಿದೆ, ಆದ್ರೂ ಕಂಪ್ಲೇಂಟ್ ಆದರೂ ಸರ್ಕಾರ ಸೂಚನೆ ಕೊಟ್ಟಿರೋದು ಗೊತ್ತಿಲ್ವಾ ತಹಶೀಲ್ದಾರ್ಗೆ? ಮತ್ತೆ ಸರ್ಕಾರದ ಮಾತಿಗೆ ಬೆಲೆ ಇಲ್ವಾ ಸರ್ ಹಾಗಾದ್ರೆ?
ಅಲ್ಲಿ ಲೋಕಲ್ ಆಗಿ ಏನೇನೋ ವರ್ತನೆಗಳು, ಅಲ್ಲಿ ಪಾಲಿಟಿಕ್ಸು ಸ್ವಲ್ಪ ಪ್ರಭಾವ ಬೀರಿದೆ ಅಂತ ಕಾಣಿಸುತ್ತೆ.
ಹ್ಮ್ ಹ್ಮ್ ಸರ್, ಈಗ ಗ್ರಾಮ ಪಂಚಾಯತಿ ಅಧ್ಯಕ್ಷನ ವಿರುದ್ಧ ಆರೋಪ ಮಾಡ್ತಾ ಇದ್ದಾರೆ ಸರ್.
ಹಾಗಾಗಿ
ಗ್ರಾಮ ಪಂಚಾಯತಿಯವರು ದೂರು ಕೊಟ್ಟರು ಅಂತ ಹೇಳಿ ಬಂದು ಈ ರೀತಿಯಾಗಿ ತೆರವು ಮಾಡಿದ್ದಾರೆ, ಅಕ್ಕಪಕ್ಕದವ್ರದ್ದು ಯಾರ್ದು ತೆರವು ಮಾಡಿಲ್ಲ, ನಮ್ದು ಮಾತ್ರ ಮಾಡ್ತಾ ಇದ್ದಾರೆ, ಒಂದು ನೋಟಿಸ್ ಕೂಡ ಕೊಟ್ಟಿಲ್ಲ ಅಂತ ಹೇಳ್ತಾ ಇದ್ದಾರೆ.
ಹೌದೌದೌದು ಹೌದು.
ಹಾಂ ಹಾಂ
ಅಲ್ಲ, ನೋಟಿಸ್ ಕೊಟ್ಟಿದ್ದಾರೆ, ನೋಟಿಸ್ ಕೊಟ್ಟು ಇಮಿಡಿಯೇಟ್ ತೆರವು ಮಾಡಿದ್ದಾರೆ.
ಹಾಂ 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 ಹಾಂ
ಆದ್ರೆ ಅದು ಸರಿಯಲ್ಲ, ಸರಿಯಾಗ್ಲಿಲ್ಲ. ಎಲ್ಲರದ್ದು ಕೂಡ ಆ ರೀತಿ ಇದೆ. ಯಾವ ಈಗ ಇಮಿಡಿಯೇಟ್ ಮಾಡಿದವ್ರದ್ದು ಯಾರ್ದಾರು ತೆರವು ಮಾಡಲಿ.
ಹ್ಞೂ ಹ್ಞೂ
ಆದ್ರೆ ಈ ಒಂದು 5-6 ವರ್ಷ ಆಗಿ ಅವನು ಬೆವರು ಸುರಿಸಿ ಹಣ ಹಾಕಿ ಅಲ್ಲಿ ಬೆಳೆ ಬೆಳೆದಿದ್ದಾನೆ.
ಹ್ಞೂ
3.5-4 ಎಕರೆ ಆಗೋಷ್ಟು ತೆರವು ಮಾಡಿದ್ದಾರೆ, ಕಡ್ದಾಕಿದ್ದಾರೆ ಅಡಿಕೆ ಗಿಡಗಳನ್ನ.
ಹ್ಞೂ ಹ್ಞೂ ಹ್ಞೂ
ಇದು ನಾನು ಹೇಳಿದ್ದೀನಿ ನಾನು ಅವರಿಗೆ.
ಹ್ಞೂ ಈ ಮೂಲಕ ಸರ್ಕಾರಕ್ಕೆ ಏನು ಆಗ್ರಹಿಸ್ತೀರಾ ಸರ್?
ಖಂಡಿತ ಖಂಡಿತ ಅವ್ರ ಮೇಲೆ, ತಹಸೀಲ್ದಾರ್ ಮೇಲೆ ಆಕ್ಷನ್ ತೆಗಿಬೇಕು.
ಹ್ಞೂ
ಒಬ್ಬ ರೈತಂದು ಈ ರೀತಿ ಬೆವರು ಸುರಿದಿರ್ತಕ್ಕಂಥ, ಕಷ್ಟಪಟ್ಟಿರ್ತಕ್ಕಂಥದ್ದು ಕಾನೂನು ಎಲ್ರಿಗೂ ಒಂದೇ ಅಲ್ಲ. ಈ ಇಡೀ ನಾನು ಊರ್ನವ್ರು ಯಾರು ಬೇರೆ ಯಾರ್ದೋ ಕಡ್ದು ಹಾಕ್ಬೇಕು ಅಂತ ನಾನು ಹೇಳೋದಿಲ್ಲ.
ಹೌದು, ನಿಜ.
ಬಟ್ ಎಲ್ಲರದು ಬಿಟ್ಟು ಒಬ್ಬನ್ ಮಾತ್ರ ಅಲ್ಲಿ ಗುರುತು ಮಾಡಿ ಕಡ್ದಿರ್ತಕ್ಕಂಥದ್ದು ಅನುಮಾನಕ್ಕೆ ಎಡೆ ಮಾಡಿದೆ. ಅದಕ್ಕೆ ಬೇರೆ ಬೇರೆ ಹೇಳ್ತಾರೆ, ತಹಸೀಲ್ದಾರ್ 10 ಲಕ್ಷ ರೂಪಾಯಿ ಕೇಳಿದ್ರು ಅಂತ ಹೇಳಿ ಹೇಳ್ತಾರೆ ಅವರು.
ಹ್ಞೂ ಹ್ಞೂ
ಆ ಪಂಚಾಯತಿ ಮೆಂಬರ್ ಮೂಲಕ ಕೇಳಿಸಿದ್ದಾರೆ ಅಂತ. ಅದು ಎಷ್ಟು ಮಟ್ಟಿಗೆ ಸರಿ ಸುಳ್ಳು ನನ್ಗೆ ಗೊತ್ತಿಲ್ಲ. ಬಟ್ ಅದು ಕೊಡದಿದ್ದಕ್ಕಾಗಿ ಕಡ್ದಿದ್ದು ಅಂತ ಹೇಳಿ ಹೇಳ್ತಾ ಇದ್ದಾರೆ. ನೋಡ್ಬೇಕು.
ಸರ್, ಈಗ ಅದನ್ನೇ ನಂಬ್ಕೊಂಡು ಜೀವನವನ್ನ ಮಾಡ್ತಾ ಇದ್ದಾರೆ ಪಾಪ ಅವರು. ಮುಂದಿನ ದಿನಗಳಲ್ಲಿ ದೊಡ್ಡದಾಗಿ ಮರ ಬೆಳೆಯತ್ತೆ, ಜೀವನ ಮಾಡ್ಬೋದು, ಮತ್ತೆ ಸಣ್ಣ ಪುಟ್ಟ ತರಕಾರಿ ಮಾಡಿಕೊಂಡು ಜೀವನವನ್ನ ಕೂಡ ಮಾಡ್ತಾ ಇದೀವಿ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೇನಾದ್ರು ಪರಿಹಾರ ಕೊಡಿಸುವಂತಹ ಕೆಲಸ ಮಾಡ್ತೀರಾ ಸರ್?
ಸರಿ ಇದೆ, ನಾನು ಒತ್ತಾಯ ಮಾಡ್ತಾ ಇದ್ದೀನಿ.
ಓಕೆ ಸರ್, ಓಕೆ ಸರ್, ಧನ್ಯವಾದಗಳು ಸರ್ Guarantee news ಜೊತೆ ಮಾತನಾಡಿದ್ದಕ್ಕಾಗಿ.
Thank you.
ಇನ್ನು ತಹಶೀಲ್ದಾರ್ ಅವರ ಈ ಒಂದು ನಿರ್ಧಾರವನ್ನ ಕೂಡ ಖಂಡಿಸ್ತಾ ಇದ್ದಾರೆ ತೀರ್ಥಹಳ್ಳಿ ಶಾಸಕ ಆರಗ ಜ್ಞಾನೇಂದ್ರ.